ಅವ್ರ ಮನೇಲಿ 50,000 ರೂಪಾಯಿ ಒಡವೆ ಹೋಗ್ಬಿಟ್ಟೈತಮ್ಮ, ಅದಕ್ಕೆ ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ ಅಂತ ಕರ್ಕೊ ಬಂದಿದ್ದೀನಿ. ನಾವು ಒಳ್ಳೇದಾಗೈತಮ್ಮ, ಎಲ್ಲರಿಗೂ ಒಳ್ಳೇದಾಗೈತೆ.
ಹ್ಮ್. ಓಕೆ.
ಬಂದಿರೋರೆಲ್ಲ ಒಳ್ಳೇದೇ ಆಗೈತೆ ಅಂತ ಹೇಳ್ತಾರೆ.
ಹ್ಮ್.
ನಮ್ಮ ಸಂಸಾರ ಎಲ್ಲ ನೋಡ್ಕೊಂಡು ಚೆನ್ನಾಗಿ ನೋಡ್ತಾ ಇದ್ದಾರೆ ಅವ್ರು. ಇದ್ದಾರೆ ಅಮ್ಮ.
ಅಮ್ಮ, ತ್ರಿಶೂಲ ಇಟ್ಕೊಂಡಿದ್ರ ನೀವು ಯಾವತ್ತು?
ಹಾಂ, ಹಿಡ್ಕೊಂಡಿದ್ದೆ.
ಹಾ.
ಏನೋ ನನಗೆ ಸ್ವಲ್ಪ ಕಪ್ಪು ಕಾಣಿಸ್ತು.
ಹೌದಾ?
ನಮ್ಮ ಮನೇಲಿ ಏನೋ ಆರೋಗ್ಯ ಚೆನ್ನಾಗಿಲ್ವನೋ, ಇಲ್ಲ ನಮ್ಮ ಮನೆ ಕಡೆ ಏನೋ ಚೆನ್ನಾಗಿಲ್ವನೋ, ಅದಕ್ಕೆ ನಂಗೆ ಸ್ವಲ್ಪ ಕಪ್ಪು ಕಾಣಿಸ್ತದೆ.
ಹ್ಮ್ ಹ್ಮ್. ದೇವಿ ಮೂರ್ತಿಯನ್ನ ಮುಟ್ಟಿ ಆಶೀರ್ವಾದ ತಗೋಬಹುದು. ನೀವೇನಾದ್ರು ತಗೊಂಡ್ರಾ?
ಹಾಂ, ತಗೊಂಡಿದ್ದೀನಿ.
ಹ್ಮ್. ವ್ಯವಸ್ಥೆ ಎಲ್ಲ ಹೆಂಗಿದೆ ಅಮ್ಮ ಇಲ್ಲಿ?
ಚೆನ್ನಾಗಿದೆ. ಅಮ್ಮ ದೇವಿ ಮಹಿಮೆ ಇದೆ, ಅವರೇ ಪರಿಹಾರ ಮಾಡ್ತಾರೆ.
ಹಾ. ಈಗ ನೀವು ಸಾಕಷ್ಟು ಜನರನ್ನ ನೋಡಿರ್ತೀರಾ, ಮಾತಾಡ್ಸಿರ್ತೀರಾ, ಅವರು ಸಾಕಷ್ಟು ಕಷ್ಟಗಳಿಗೆ ಇಲ್ಲಿ ಬರ್ತಾರೆ.
ಹ್ಞೂ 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 ಹ್ಞೂ
ಎಂತೆಂತ ಕಷ್ಟ ಇರೋರು ಇಲ್ಲಿ ಬರ್ತಾ ಇದ್ದಾರೆ?
ಆರೋಗ್ಯ ಸರಿ ಇಲ್ಲ, ಮನೇಲಿ ಏನಾನ ಕಳೆದೋಗಿದೆ, ನೂರಾರು ತೊಂದರೆಗಳಿರ್ತವೆ.
ಹ್ಮ್. ಹ್ಮ್.
ನಾವು ಚೆನ್ನಾಗಿ ಇದ್ದೀವಿ ಅಂತ ಹೇಳೋರು ಯಾರೂ ಇಲ್ಲ. ಇವಾಗ ಎಲ್ಲ ಪ್ರಾಬ್ಲಮ್ ಅಲ್ವಾ, ಅಮ್ಮನ ಹತ್ರ ಬಂದು ಕಷ್ಟ ಹೇಳ್ಕೊಂತಾರೆ.